ಶ್ರೀಮಾತೆ ಶಾರದಾದೇವಿಯವರು ನಮ್ಮಂತೆ ಸಾಮಾನ್ಯ ಜೀವನ ನಡೆಸಿದ್ರು, ಅದು ಜನರಿಗೆ ಮಾದರಿಯಾದದ್ದು ಎಂದು ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದ್ದಾರೆ. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡಿದರು.
ರಾಧಿ ತನ್ನ ಗಂಡನ ಮರಣದಿಂದಾಗಿ ವಿಧವೆಯಾಗದೆ ಹೋದರೂ ಕೆಲವು ವಿಷಯ ಪರಿಸ್ಥಿತಿಗಳೊದಗಿ ಬಂದು ಅವಳ ಗಂಡನಿಂದ ಬೇರೆಯಾಗಿಯೇ ಉಳಿಯಬೇಕಾಗಿ ಬರುತ್ತದೆ. ವಿಧವೆ ಏನಾಗ್ಲಿಲ್ಲ, ಗಂಡನ ಜೊತೆ ಅಷ್ಟೇ ಇರಂಗಿಲ್ಲ. ಏನೋ ಒಂಥರ ಅಲ್ಲಿ ಒಂದು ಮನೇಲಿ ಪರಿಸ್ಥಿತಿ ಸರಿ ಇರೋದಿಲ್ಲ, ಹಂಗಾಗಿ ಅವನು ಬಿಟ್ಟು ಹೋಗ್ಬಿಡ್ತಾನೆ. ಗಂಡ ಹೆಂಡತಿ ಒಟ್ಟಿಗೆ ಇರೋದಿಲ್ಲ. ಈಗ ವಿಧವೆನೂ ಆಗ್ಲಿಲ್ಲ, ಗಂಡನ ಜೊತೆಗಿಲ್ಲ, ಎರಡು ಕಡೆನೂ. ನಾವು ಹಿಂದೆಯೇ ನೋಡಿದಂತೆ ಬಾಲ್ಯದಲ್ಲೇನೂ ರಾಧೆಯ ಸ್ವಭಾವ ಸರಳವಾಗಿಯೇ ಇತ್ತು. ಆದರೆ ಅವಳ ದುರದೃಷ್ಟ ಅಥವಾ ಮುಂದಿನ ಯಾವುದೋ ಉದ್ದೇಶಕ್ಕಾಗಿಯೋ ಎಂಬಂತೆ ಕಾಯಿಲೆ ಬಿದ್ದಳು. ಮದುವೆಯಾದ ಮೇಲೆ ಅವಳ ಆರೋಗ್ಯ ಇನ್ನಷ್ಟು ಕೆಡುತ್ತಾ ಬಂತು. ಈ ಅನಾರೋಗ್ಯದ ಪರಿಣಾಮವಾಗಿ ಅವಳ ಬುದ್ಧಿಯೂ ಕೆಡುತ್ತಾ ಬಂತು. ಹಠಮಾರಿತನ ಹೆಚ್ಚಿತು. ಇದನ್ನೆಲ್ಲ ಕಂಡು ಶ್ರೀಮಾತೆಯವರು ಒಮ್ಮೆ ಕೇದಾರನ ಹತ್ತಿರ ಮಿಡಿಸುವಿದು ನುಡಿದರು. ಏನಪ್ಪ, ನಾನೇನು ಹೇಳಲಿ? ಹಿಂದೇನೋ ಇವಳ ಸ್ವಭಾವ ಚೆನ್ನಾಗಿಯೇ ಇತ್ತು. ಆದರೆ ಈಚೆಗೆ ಇವಳ ದೇಹ ದುರ್ಬಲವಾಗಿ ಬಿಟ್ಟಿದೆ. ಸಾಲದಕ್ಕೆ ಮದುವೆ ಬೇರೆ ಆಗಿದೆ. ಈಗೀಗ ನನಗೇಕೋ ಅನ್ನಿಸುತ್ತಿದೆ, ಎಲ್ಲಿ ಕೊನೆಗೆ ಇವಳೂ ತನ್ನ ತಾಯಿಯ ಹಾಗೆ ಹುಚ್ಚಿಯಾಗಿ ಬಿಡುತ್ತಾಳೋ ಅಂತ. ಅಂತೂ ನಾನೊಬ್ಬಳು ಹುಚ್ಚಿಯನ್ನು ಸಾಕಿ ಬೆಳೆಸದಂತಾಯಿತೇನು.
ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಕವಿತಾ ಗುರುಮೂರ್ತಿ, ಕಾವ್ಯ ಮೌನೇಶ್ ಆಚಾರ್, ಮಾನ್ಯ ಆಚಾರ್, ಭಾಗ್ಯಲಕ್ಷ್ಮಿ, ಕಿಶನ್ ಆಚಾರ್, ಯತೀಶ್ ಎಂ ಸಿದ್ದಾಪುರ, ಶಾಂತಮ್ಮ, ಶಾಂತವೀರಪ್ಪ, ಜಯಮ್ಮ, ಕೃಷ್ಣವೇಣಿ ವೆಂಕಟೇಶ್, ಸೌಮ್ಯ ಪ್ರಸಾದ್, ಶೈಲಜಾ ಶ್ರೀನಿವಾಸ್, ಸಂಗೀತಾ ವಸಂತ್ ಕುಮಾರ್, ದ್ರಾಕ್ಷಾಯಣಿ ವಿಜಯೇಂದ್ರ, ಶಾರದಮ್ಮ ಪಾಲ್ಗೊಂಡಿದ್ದರು.
ಜ್ಯೋತ್ಸ್ನಾಯೈ ಚೇಂದುರೂಪಿಣ್ಯೈ ಸುಖಾಯೈ ಸತತಂ ನಮಃ. ಕಲ್ಯಾಣೈ ಪ್ರಣತಾಂ ವೃದ್ಧ್ಯೈ ಸಿದ್ಧ್ಯೈ ಕುರ್ಮೋ ನಮೋ ನಮಃ. ನೈಋತ್ಯೈ ಭೂಭೃತಾಂ ಲಕ್ಷ್ಮ್ಯೈ ಶರ್ವಾಣ್ಯೈ ತೇ ನಮೋ ನಮಃ. ದುರ್ಗಾಯೈ ದುರ್ಗಪಾರಾಯೈ ಸಾರಾಯೈ ಸರ್ವಕಾರಿಣ್ಯೈ ಖ್ಯಾತ್ಯೈ ತಥೈವ ಕೃಷ್ಣಾಯೈ ಧೂಮ್ರಾಯೈ ಸತತಂ ನಮಃ. ಅತಿಸೌಮ್ಯಾತಿರೌದ್ರಾಯೈ ನತಸ್ತಸ್ಯೈ ನಮೋ ನಮಃ. ನಮೋ प्रतिष्ठायै देव्यै कृत्यै नमो नमः। या देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या।